ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನ ಮುಂದಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ನಿರ್ಮಾಣ ಇಲಾಖೆಯಿಂದ ವಿರೋಧಿಸುವುದನ್ನ ಖಂಡಿಸಿ ವಿವಿಧ ಸಂಘಟನೆಯಿಂದ ಪ್ರತಿಭಟನೆ ಎಚ್ಚರಿಕೆ ನೀಡಿದ್ದಾರೆ.
ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಮಾರ್ಗ ಫೌಂಡೇಶನ್ ಹಾಗೂ ಅನಿತಾ ಚಾರಿಟೇಬಲ್ ಟ್ರಸ್ಟ್ ಈ ಸಂಘಟನೆಗಳ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ, ನಗರದ ಅಂಬೇಡ್ಕರ್ ಭವನದ ಮುಂದಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ದತ್ತು ಪಡೆದು ಕೋಟ್ಯಾಂತರ ರೂಪಾಯಿ ಮೌಲ್ಯದಲ್ಲಿ ಆಧುನೀಕರಣ ಮಾಡುತ್ತಿದ್ದು, ಇಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಈ ಹಿಂದೆ ನಕಾಶೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದು, ಅದರಂತೆ ಈ ಹಿಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಅಂಗೀಕರಿಸಿದ್ರು. ಆದರೆ ಈಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಎಂಬುವರು ಪ್ರತಿಮೆ ಸ್ಥಾಪನೆ ಮಾಡಲು ಅನುಮತಿ ನೀಡುತ್ತಿಲ್ಲ. ಹಾಗಾಗಿ ಈ ಧೋರಣೆ ವಿರುದ್ಧ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸೆಪ್ಟೆಂಬರ್ ಹನ್ನೆರಡರಂದು ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ಮಾಡಲು ನಿರ್ಧರಿಸಲಾಗಿದೆ ಎಂದು ದಲಿತ ಮುಖಂಡರು ತಿಳಿಸಿದರು. ವೆಂಕಟಚಲಪತಿ, amooghtv, Chintamani.
ಹದಿನಾರು ಜನ ಸ್ಥಾಪನೆ. ಇವತ್ತು ಇಡೀ ರಾಜ್ಯದಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳು ಮುಚ್ಚುವ ಮಟ್ಟಕ್ಕಿದೆ. ಸುಮಾರು ನೋಡಿ, ಯಾವುದೇ ಒಂದು ಹಳ್ಳಿಗೆ ಹೋಗಿ ಒಂದು ಶಾಲೆಯಲ್ಲಿ ಹತ್ತು ಜನ, ಹನ್ನೆರಡು ಜನ, ನಾಲ್ಕು ಜನ, ಐದು ಜನ ಇರ್ತಾರೆ. ಇವೆಲ್ಲ ಆಗೋದಕ್ಕೆ ಪರೋಕ್ಷವಾಗಿ ಸರ್ಕಾರಗಳೇ ಕಾರಣ. ಇವತ್ತು ಸರ್ಕಾರಿ ಶಾಲೆಗಳು ಈ ಸ್ಥಿತಿ ಬರೋದಕ್ಕೆ ಮುಖ್ಯ ಕಾರಣ ಸರ್ಕಾರಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳು, ಅವ್ರದ್ದೇ ಆಗಿರ್ತಕ್ಕಂಥ ಸುಮಾರು ಶಾಲೆಗಳಿದ್ದಾವೆ. ಇದನ್ನ ನಿಯಂತ್ರಣ ಮಾಡೋದಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ ಇವತ್ತು. ಆದರೆ ಇಲ್ಲಿ ಒಬ್ಬರು ಮಾನವತಾ ದೃಷ್ಟಿಯಿಂದ ಆ ಜನಾಂಗದಲ್ಲಿ ಹುಟ್ಟಿದ್ದೀನಿ, ಬಾಬಾ ಸಾಹೇಬ ಗುರುದಲ್ಲಿ ನಾನು ಬರ್ತಾ ಇದ್ದೀನಿ, ಕನಿಷ್ಠ ನಾನು ಸಾಯೋದ್ರ ಒಳಗಡೆ ಕನಿಷ್ಠ ಒಂದು ಚೂರಾದ್ರು ಏನೋ ಒಂದು ಕೆಲಸ ಮಾಡಬೇಕು ಅಂತೇಳಿ ಆ ಬಡ ಮಕ್ಕಳಿಗೆ S C, S T, O B C ಅಲ್ಪಸಂಖ್ಯಾತರ ಬಡ ಮಕ್ಕಳು ಬರೀ ಇಷ್ಟೇ ಓದ್ತಾರೆ. ಆ ಮಕ್ಕಳು ಪೂರ್ತಿ ಆಗ್ಬೇಕು ಬಾಬಾ ಸಾಹೇಬರು ಅಂತೇಳಿ ಅವರು ಬಂದ ಶ್ರಮ ಸುಮಾರು ಎಲ್ಲೆಲ್ಲಿ ಏನೇನು ಮಾಡುವ ಗೊತ್ತಿಲ್ಲ ಪಾಪ. ಸುಮಾರು ಇದಕ್ಕೆ ಹಣ ಕೋಳಿ ಕೆಲಸ ಮಾಡಬೇಕು.
ತೀವ್ರ ಕುತೂಹಲ ಮೂಡಿಸಿದ್ದ ಅಥಣಿ ಪುರಸಭೆ ಅಧ್ಯಕ್ಷ.